ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಹನುಮಸಾಗರದಲ್ಲಿ ಬಸ್ಗಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆ. ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ವಿದ್ಯಾರ್ಥಿಗಳು ಕುಷ್ಟಗಿ ತಾಲೂಕಿನ ಹನುಮಸಾಗರದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದ ಪ್ರಸಂಗ ಬುಧವಾರ ಬೆಳಗ್ಗೆ ನಡೆಯಿತು. ಸ್ಥಳೀಯ ಹನುಮಸಾಗರ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳ ಸುಮಾರು 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಿಲ್ದಾಣದಲ್ಲಿ ಜಮಾವಣೆಗೊಂಡು 2 ಗಂಟೆಗೂ ಹೆಚ್ಚು ಕಾಲ ಪ್ರತಿಭಟನೆ ನಡೆಸಿ ಸಾರಿಗೆ ಇಲಾಖೆ ಅಧಿಕಾರಿಗಳ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಪಕ್ಕದ ಇಳಕಲ್ ಪಟ್ಟಣದ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಹನುಮಸಾಗರ ಮಾರ್ಗವಾಗಿ ಇಳಕಲ್ ಪಟ್ಟಣಕ್ಕೆ ತೆರಳುವ ಗಜೇಂದ್ರಗಡ ಡಿಪೋಗೆ ಸೇರಿದ ಬಸ್ ಶಾಲಾ ಸಮಯಕ್ಕೆ ತೆರಳಲು ಅನುಕೂಲವಾಗುತ್ತಿತ್ತು. ಆದರೆ ಗಜೇಂದ್ರಗಡದಿಂದ ಹನುಮಸಾಗರಕ್ಕೆ ಬರುವ ಬಸ್ಸಲ್ಲಿ ನಿಂತುಕೊಂಡು ತೆರಳಲು ಜಾಗ ಇಲ್ಲದಷ್ಟು ಪ್ರಯಾಣಿಕರಿಂದ ಭರ್ತಿಯಾಗಿ ಆಗಮಿಸುತ್ತಿದೆ. ಕಳೆದ 4 ತಿಂಗಳುಗಳಿಂದ ತೊಂದರೆಯಾಗಿದ್ದು, ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯವಿಲ್ಲದೆ ವಿದ್ಯಾಭ್ಯಾಸದಿಂದ ವಂಚಿತರಾಗುತ್ತಿದ್ದೇವೆ. ಕುಷ್ಟಗಿ ಡಿಪೋದಿಂದ ಪ್ರತ್ಯೇಕವಾಗಿ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಈಗಾಗಲೇ ಸಾರಿಗೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿರುವ ವಿದ್ಯಾರ್ಥಿಗಳು ತಮಗೆ ಪ್ರತ್ಯೇಕವಾಗಿ ಬಸ್ ಸೌಲಭ್ಯ ಒದಗಿಸುವವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದು ಡಿಪೋ ವ್ಯವಸ್ಥಾಪಕರು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಕುಷ್ಟಗಿ ಡಿಪೋ ವ್ಯವಸ್ಥಾಪಕ ಸುಂದರೇಶ್ ಅವರು ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಕಲ್ಪಿಸುವ ಭರವಸೆ ನೀಡಿ ಪ್ರತಿಭಟನೆ ಶಾಂತಗೊಳಿಸಿದರು. ಈ ವೇಳೆ ಪಿಎಸ್ಐ ಧನಂಜಯ್, ಪೊಲೀಸ್ ಸಿಬ್ಬಂದಿ ಮಹಾಂತೇಶ್ ಸೇರಿದಂತೆ ಮುಖಂಡ ಸೂಚಪ್ಪ ಬೋವಿ, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಅವ್ರು ಫಾರಂ ಎಲ್ಲ ಅವರೇ ಇದಾವೆ ಸರ್, ಗಜೇಂದ್ರಗಡ ಇರ್ತಾರೆ. ನಮ್ಮ ಕುಷ್ಟಗಿ ಡಿಪೋ ಒಂದು ಇಲ್ಲ ಸರ್. ಅವರೇ ಹಾಕ್ಬೇಕು ಸರ್ ಗಾಡಿನ. ಅವ್ರು ಲೆಟರ್ ಮಾಡಿವಿ ಸರ್. ಅವ್ರಿಗೆ ಆಲ್ರೆಡಿ ಈಗಾಗಲೇ ನಮ್ಮ PSI ಮಾತಾಡ್ರ, ಹಂಗೆ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿ. ನಮ್ಮ ಫಸ್ಟ್ ಅವ್ರು ಹೇಳ್ತಾರೆ, ಇಲ್ಲ ಗಾಡಿ ಇಲ್ಲ, ನಾವು ಅರ್ಧ ಗಂಟೆ ನಮ್ಮಲ್ಲಿ ಬಿಡಾಕಿದ್ರು, ಇನ್ನು ಹೆಚ್ಚುವರಿ ಬಿಡಾಕಿಲ್ಲ, ನಮ್ಮ ತಾಲೂಕಿಗೆ ಇಲ್ಲ ಅಂದ್ರೆ ಗಾಡಿ ಅಂತ ಅವ್ರು. ಇಲ್ಲಿ ಏನಾಗಿದೆ ಸರ್, ಎಟ್ ಎ ಟೈಮ್ 200 ವಿದ್ಯಾರ್ಥಿಗಳು ಬರ್ತಾರೆ. ಆಲ್ಮೋಸ್ಟ್ ಸ್ಟ್ಯಾಂಡಿಂಗ್ ಬಂದಿರ್ತಾರೆ ಗಾಡಿ 10 3 ಹತ್ಬೇಕಾದ್ರೆ ರೆಡಿ ಸರ್. ಅದಕ್ಕೆ ಇಳಕಲ್ ಇಲ್ಲಿಂದ ಒಂದು MT ಬಂದು ರಿಟರ್ನಿಂಗ್ ಹೋದ ಒಂದು 70-80 ಜನ ಹೋಗ್ಬಿಡ್ತಾರೆ, ಎಷ್ಟೋ ಕಡಿಮೆ ಆಗ್ಬಿಡುತ್ತೆ. ಸರ್.
ಎರಡನೇ ಸರಿ ಹುಡ್ರು ತೊಂದ್ರೆ ಇದನ್ನ ಮಾಡ್ಕೊಂಡು ಪ್ರತಿ ದಿವ್ಸನೂ ಐತಿ ಇದು.
ಸರಿ ಈ ತಿಂಗಳು ಸರಿ ಆ್ಯಕ್ಚುಲಿ ಒಂದು ಈ
ಹಾ.
ರೆಗ್ಯುಲರ್ ಇದು ಐತಿ ಸರ್, ರೆಗ್ಯುಲರ್ ಐತಿ.
ತಿಂಗಳಲ್ರಿ ಸರಿ, 4 ತಿಂಗಳಾತ್ರಿ ಸರ್, 4
ಕಂಟಿನ್ಯೂ
ತಡ್ಕೊಂಡಿವ್ರಿ.
ತಿಂಗಳಾತ್ರಿ.
ಕಂಟಿನ್ಯೂ ಕಂಟಿನ್ಯೂ ಐತ್ರಿ.
ನಾನು ಸ್ಟೂಡೆಂಟ್ಗಳಿಗೆ ಹೇಳ್ಕೊಂಡ್ ಬಂದೆ
ಸಹಿಸ್ಕೊಂತಾರ ಅಂತಾರಲ್ಲ ಅಲ್ರಿ.
ಕಂಟಿನ್ಯೂ ಐತ್ರಿ ಸರ್, ಕಂಟಿನ್ಯೂ ಐತಿ ಹೇಳ್ರಿ, ಕಂಟಿನ್ಯೂ ಐತಿ ಹೇಳ್ರಿ.
ನೋಡ್ರಿ, ಅವ್ರ ಮೇಲೆ ಇಲ್ಲ ಬಿಡ್ತೀನಿ ಅಂದಾರ, ಬಿಡ್ತೀನಿ ಅಂದಾರ ಸರ್, ಕರ್ಕೊಂಡು 4 ಮಂತ್ಸ್ ಆಯ್ತು ಸರ್ ರಿಕ್ವೆಸ್ಟ್ ಮಾಡಿ ಬಂದಿವಿ. ನಾ ಲೆಟರ್ನು ಕೊಟ್ಟು ಬಂದೀನಿ. ಗಡಾ ಡಿಪೋದಾರಿಗೆ ಹೇಳಿದ್ರೆ ಇಳಕಲ್ ಡಿಪೋದಾರಿಗೆ ಹೇಳಂತ ಹೇಳ್ತಾರೆ, ಇಳಕಲ್ ಡಿಪೋದಾರಿಗೆ ಹೇಳಿದ್ರೆ ಗಡಾ ಡಿಪೋದಾರಿಗೆ ಹೇಳು ಅಂತಾರೆ. ನಿಮ್ಮ ಬ್ರಾಂಚಲ್ಲಿ ಬರ್ತೈತೆ ಕುಷ್ಟಗಿ ಅಂತಂದ್ರೆ ಕುಷ್ಟಗಿ ಹೋಗಿ ಬಂದೀವಿ ರೀ.
ನಾಳೆಯಿಂದ ಒಂದು ಗಾಡಿ ಇಲ್ಲಿಂದ ಟರ್ನ್ ಮಾಡ್ತೀನಿ ನೋಡ್ರಿ. ನಾಳೆ ಬರ್ತೀನಿ, ನಾನು ಬರ್ತೀನಿ ಹೇಳ್ರಿ.
ಹ್ಮ್.
ಸರ್, ಆಮೇಲೆ ಏನಂತಾರೆ ಗೊತ್ತೇನು ಸರ್? ಎಲ್ಲ KSRTC ಒಂದೇ ಅಲ್ಲ, ಯಾವ ಡಿಪೋದಾರ ಬಿಟ್ರೆ ಏನಾಯ್ತು? ಒಂದು ಡಿಪೋದಾರ ಬಿಡಿಸೋರು ನೀವು ಗಾಡಿ, ಕುಷ್ಟಗಿ ಡಿಪೋರ್ ಬಿಡಿಸೋರಲ್ಲ ಅಂತ ಅವ್ರು ಅಂತಾರೆ.
ನಿನ್ನೆ ಹುಡುಗ ಲೆಟರ್ ಕೊಡಕ್ ಹೋದ್ರೆ ಇಸ್ಕೊಳ್ಳಿಲ್ಲ ಅಂತ್ರಿ ಅವ್ರು ಇಳಕಲ್ ಡಿಪೋದವ್ರು.
ಈಗ ಒಂದೊಂದು ಏರಿಯಾದಕ್ಕೆ ಒಂದೊಂದು ಇರ್ತಾವ್ರಿ. ಎಲ್ಲಿ ರೀ?
ಲೆಟರ್ ಕೊಡಕ್ಕೆ ಹೋದ್ರೆ ಇಸ್ಕೊಂಡಿಲ್ಲ ಸರ್ ಅವಾಗ.
ಬೈತಾರಿ ಬೈದ ಹುಡುಗರು.
ನಾಳೆ.